ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ದಲ್ಲಿ ಇದು ಫುಲ್ ರೋಡ್ ಆಗೋದು two point six kilometers cover ಆಗೋದು ಮೂರು ಕೋಟಿ ಸೆವೆಂಟಿ ಫೈವ್ ಲ್ಯಾಕ್ಸ್ ಅಂತ ಎಸ್ಟಿಮೇಟ್, ಎಕ್ಸಾಕ್ಟ್ ಎಸ್ಟಿಮೇಟ್ ಇದೆ.
ಎಷ್ಟು ದಿವಸದಲ್ಲಿ ಆಗ್ಬೋದು ಮೇಡಮ್ ಇದು?
ಈ ಕೆಲಸ ಶುರು ಮಾಡ್ತಾರೆ. ಈಗ ಹೇಗೆ ನಿಮಗೆ ಗೊಲ್ಲಹಳ್ಳಿ ಮಾರ್ಗವಾಗಿ ರಸ್ತೆ ಆಯಿತು, ಮತ್ತೆ ಟೌನಲ್ಲೂ ಎರಡು ಮೂರು ರಸ್ತೆ ಆಯಿತು, ಅವ್ರನ್ನೇ ಹಿಡಿದು ನಾವು ಮಳೆ ಮುಂಚೆ ಈ ಕೆಲಸ ತಗೋಬೇಕು ಅಂತ ಅವ್ರಿಗೆ ಇನ್ಸಿಸ್ಟ್ ಮಾಡಿದ್ವಿ. ಕೆಲಸ
ಮೆಜರ್ಮೆಂಟ್ ಎಷ್ಟು ಮೇಡಮ್ ರೋಡಿದು? ಎಷ್ಟು ಮೀಟರ್ಸ್ ಮೇಡಮ್ ಆಗುತ್ತೆ measure?
Five point five meters
five point five meters, three crore seventy five lakhs.
width.
ಅದೇನಿದೆ ನಾವು ಬೇತಮಂಗಲ ಬಿಟ್ಟಾದ್ಮೇಲೆ ಎಲ್ಲ ವರ್ಸ್ಟ್ ರೀಚು ಕವರ್ ಆಗುತ್ತೆ ವಿತ್ ಡ್ರೈವ್.
ಸರ್ ಸರ್ಕಲ್ ನಿಂದ ಆಗ್ಬೇಕು ಮೇಡಮ್, ಬೇತಮಂಗಲ ಸರ್ಕಲ್ ಇಂದ ಡ್ರೈನ್ ಆಗ್ಬೇಕು.
Circle ಇಂದ ಡ್ರೈನ್ಸ್ ಬರುತ್ತೆ, ಎರಡು ಕಡೆ ಡ್ರೈನ್ ಬರುತ್ತೆ, ಕಲ್ವರ್ಟ್ ಒಂದು ಬರುತ್ತೆ.
ಡ್ರೈನ್ ಆಗುತ್ತೆ.
ಗೋಸಿನ ಕೆರೆ ಕೆರೆಗೆ ಹೋಗೋ ನೀರು ರಾಜಕಾಲುವೆ ರಾಜಕಾಲುವೆ
ಬೇರೆ ಈ ಕಡೆ ಬಂದ್ರೆ ವೇಸ್ಟ್. ಸರ್ಕಲ್ ಇಂದ ಸ್ಟಾರ್ಟ್ ಆಗಿದ್ರೆ ಚೆನ್ನಾಗಿತ್ತು.
ಸರ್ಕಲ್ ಇಂದಾನೇ ಇದ್ರು ಡ್ರೈನ್ ಶುರು ಆಗೋದು.
ಆಗೋದು.
ಸರಿ,
ಸರ್ಕಲ್ ಇಂದ ಡ್ರೈನ್ ಶುರು ಆಗುತ್ತೆ. ಒಂದ್ ಕಲ್ವರ್ಟ್ ಇದೆ, ಅದಾದ್ಮೇಲೆ ಬೇತ್ಮಂಗ್ಲ ಕ್ಯಾಸಂಬಳ್ಳಿವರೆಗೂ ಎಲ್ಲೆಲ್ಲಿ ವರ್ಸ್ಟ್ ರೀಚ್ ಇದೆ two point seven kilometers cover ಆಗುತ್ತೆ.
ಬೋತ್ ಸೈಡ್ ಆಗುತ್ತೆ, ಆಗ್ಬೋದು.
ಎಸ್ಟಿಮೇಟ್ ಕಾಪಿ ಇದ್ರೆ ಒಂದು ಕೊಟ್ಬಿಡಿ.
ಕಡೆ ಮೇಡಮ್, ಈ ಕಡೆ.
ಆಡ್ಬೇಡಿ ಅಲ್ಲಿ.
ಹಿಂಗೆ ಮಂಜಣ್ಣ ಹೇಳ್ಬೇಕು ನೀನು.
ಎಲ್ಲ ಹಾಳು ಮಾಡಿದ್ರು. ಹೆವಿ ಟ್ರಕ್ಸ್ ಓಡಾಡಿ ಓಡಾಡಿ ಇದು ತುಂಬಾ ವರ್ಸ್ಟ್ ಆಗೋಗಿತ್ತು. ಐದಾರು ತಿಂಗಳಿಂದ ಯಾರು ಆಚೆ ಬಂದ್ರು ಈ ದಾರಿಯಲ್ಲಿ ಬಂದಾಗ ಈ ರಸ್ತೆ ತುಂಬಾ ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಯಾರಿಗೂ ಅನುಕೂಲ ಇಲ್ಲ, ಅನಾನುಕೂಲನೇ ಜಾಸ್ತಿ ಆಗಿದೆ ಅಂತ ಪದೇ ಪದೇ ನಮ್ಗೆ ದೂರು ಕೊಡ್ತಾ ಇದ್ರು. ಈ ಅನುದಾನ ನಾವೀಗ ಸಿ ಎಂ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಆಗಿರುವಂಥದ್ದು. ಟೆಂಡರ್ ಪ್ರೋಸೆಸ್ಗೆ ಹೋಗುವಂತ ಸ್ಟೇಜ್ಗೆ ನಾವು ಈ ಕೆಲಸ ಮಾಡಿ ಇಮ್ಮಿಡಿಯೇಟ್ ಆಗಿ ಅಂತೇಳಿ ಇಲಾಖೆ ಅಧಿಕಾರಿಗಳನ್ನ ಮಾತಾಡಿ ಇಲ್ಲಿನ ಪರಿಸ್ಥಿತಿನ ಅರ್ಥ ಮಾಡಿಸಿ, ಇಲ್ಲಿನ ಪರಿಸ್ಥಿತಿನ ಅರ್ಥ ಮಾಡಿಸಿ ಇಮ್ಮಿಡಿಯೇಟ್ ಆಗಿ ಕೆಲಸ ಆಗ್ಬೇಕು, ಮತ್ತೆ ಮಳೆ ಬಂದ್ರೆ ಮತ್ತೆ ಇದು ನಿಧಾನ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ರೋಡ್ ಕಂಡೀಷನ್ನು ಇಲಾಖೆಯವರು ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ನೋಡ್ಕೊಂಡು ಬಂದು ಈ ಕೆಲಸ ಈಗ ಇಮ್ಮಿಡಿಯೇಟ್ ಆಗಿ ಶುರು ಮಾಡೋದಕ್ಕೆ ಅವಕಾಶ ಆಗಿದೆ. ಈಗ ಇದು ಒಂದು ಕೋ ಇದು ಒನ್ ಕಿಲೋಮೀಟ್ರು, ಇದು ಈ stretch Rajashekhar one kilometre one point ಟೂನ one ಇಲ್ಲಿಂದ ಕ್ಯಾಸಂಬಳ್ಳಿವರೆಗೂ ಇದು ರಸ್ತೆ ಆಗೋದು ಎರಡು ಟೂ ಪಾಯಿಂಟ್ ಸಿಕ್ಸ್ ಇತ್ತು ಆಕ್ಚುಲಿ, ಎರಡು ಮುಕ್ಕಾಲು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಎಷ್ಟು ಕೋಟಿ total ಎರಡು ಮುಕ್ಕಾಲು ಕಿಲೋಮೀಟರ್
ಸೊ ಈ ಸ್ಟ್ರೆಚ್ ಒನ್ ಪಾಯಿಂಟ್ ಟೂ ಇದೆ, ಇನ್ನು ಒಂದು ಸ್ಟ್ರೆಚ್ ಕೂಡ seven hundred eight hundred meters ಇದೆ.
Seven hundred one point eight
ನಾನು ಕೂಡ ನೋಡಿದಾಗ ಇದು ಟೂ ಪಾಯಿಂಟ್ ಸಿಕ್ಸ್ ಇಂದ ಏಯ್ಟ್ ಕಿಲೋಮೀಟರ್ ವರೆಗೂ ಕವರ್ ಆಗುತ್ತೆ. ಇದು ಅಪ್ರಾಕ್ಸಿಮೇಟ್ ಆಗಿ ಇದು ಬೇತಮಂಗಲ
ಗ್ರಾಂಟ್ ಎಷ್ಟಾಗಿದೆ? ಅಲ್ಲಿ ಡ್ರೈನ್ಸು ತಗೊಂಡು
Total grants madam.
Starting ಇಂದ ಇದು ಕೆಲಸ ಶುರು ಆಗುತ್ತೆ.
Total grants.
ಬೇತ್ ಬೇತಮಂಗಲ ಅಲ್ಲಿ ರಾಜಕಾಲುವೆ ಆಗುತ್ತೆ, ಅಂದ್ರೆ ದೊಡ್ಡದು ಡ್ರೈನ್, ಮಳೆ ನೀರು ಹೋಗ್ಲಿಕ್ಕೆ ಒಂದು ಡ್ರೈನು, ಕಲ್ವರ್ಟ್ ಒಂದು, ಎರಡು ಡ್ರೈನ್ಸು, ಮತ್ತೆ ಈ ಕಡೆ ರೋಡ್
ಕಲ್ವರ್ಟ್ ಒಂದು ಡ್ರೈನ್ಸ್.
ಮುಂದೆ ಬನ್ನಿ,
ಮಾರ್ಗವಾಗಿ ಆಗುತ್ತೆ. ಈ ಕಡೆ ಬನ್ನಿ.
ಮುಂದೆ ಬನ್ನಿ ರಾಜಶೇಖರ್.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.